Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ವ್ಲಾಗ್ಸ್ ಎಲ್ಲ ಡಿಲೇನೇ ಆಗ್ತಾಯಿದೆ, ಕರೆಕ್ಟಾಗಿ ರೆಗ್ಯುಲರಾಗಿ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಬಟ್ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ವ್ಲಾಗ್ ಮಾಡ್ಕೊಳ್ಳೋದಕ್ಕೂ ಕೂಡ, ಹಾಗೆಯೇ ಎಡಿಟ್ ಮಾಡೋದಕ್ಕೂ ಕೂಡ. ಒಂದು ತುಂಬಾ ವ್ಲಾಗ್ಸ್ ಇದ್ದಾವೆ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ ಅಂತ ಹೇಳ್ಬೋದು. ಸೊ ಆದಷ್ಟು ಬೇಗ ಬೇಗನೆ ವ್ಲಾಗ್ ಎಲ್ಲ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನೂ ತುಂಬ ಜನ ಕೇಳ್ತಾ ಇದ್ದಿದ್ದು ಪ್ರಿಯಾಂಕಾಗೆ Delivery ಆಯಿತಾ ಅಂತ. ಸೊ ಇನ್ನೂ ಇಲ್ಲ, Delivery ಆಗೋದಕ್ಕೆ ಇನ್ನೂ ಟೈಮ್ ಇದೆ. ಸೊ ಆದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಟ್ಲೀಸ್ಟ್ ಕಮ್ಯುನಿಟಿ ಪೋಸ್ಟಲ್ಲಾದ್ರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಪ್ರಿಯಾಂಕಾ ನಮ್ಮ ಮನೆಗೆ ಬಂದಿದ್ಲು, ಏನೋ ಒಂದು ರೆಸಿಪಿ ಕೇಳಿದ್ಲು ಅಂತ ಅಂದ್ಬಿಟ್ಟು ನಮ್ಮನೆಗೆ ಬಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಬಂದಿದ್ಲಲ್ಲ ಹಿಂದಿನ ದಿನವೇ. ಸೊ ನಮ್ಮನೆಯಲ್ಲಿ ಸ್ಟೇ ಮಾಡಿದ್ಲು. ಬೆಳಗ್ಗೆ ಎದ್ಬಿಟ್ಟು ಹೀಗೆ ಬಾಲ್ಕನಿನಲ್ಲಿ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ನೇಲ್ಸ್ ಎಲ್ಲ ಕಟ್ ಮಾಡಬೇಕು, ಆಮೇಲೆ ನೇಲ್ ಪಾಲಿಷ್ ಹಾಕ್ಕೊಬೇಕಾಗಿತ್ತು ಅಂತೆಲ್ಲ ಹೇಳ್ತಿದ್ಲು. ಸರಿ, ನಾನೇ ನೇಲ್ಸ್ ಎಲ್ಲ ಕಟ್ ಮಾಡ್ಕೊಡ್ತೀನಿ ಕೊಡು ಅಂತ ಅಂದ್ಬಿಟ್ಟು ನೇಲ್ಸ್ ಎಲ್ಲ ಕಟ್ ಮಾಡಿಕೊಟ್ಟೆ. ಹಾಗೆಯೇ ಕಾಲಿಗೆ ಎಲ್ಲ ನೇಲ್ ಪಾಲಿಷ್ ಹಾಕ್ಕೊಡ್ತಾ ಇದ್ದೀನಿ. ಸೊ ಅವಳಿಗಂತೂ ಇವಾಗ ಬಗ್ಗಿ ಎಲ್ಲ ನೇಲ್ ಪಾಲಿಷ್ ಹಾಕ್ಕೊಳಕ್ಕಾಗಲ್ಲ, ಯಾರಿಗೇ ಆಗಿದ್ರು ಅಲ್ವಾ. ಸ್ವಲ್ಪ ಈಗ 9 ಮಂತ್ಸ್ ಆದಮೇಲೆ ಬಗ್ಗಿ ಎಲ್ಲ ಏನೂ ಅಷ್ಟಾಗಿ ಕೆಲಸ ಮಾಡೋದಕ್ಕಾಗಲ್ಲ. ಬಟ್ ಅವಳಿಗೇನು ಅಂತ ಅಂದರೆ ಯೂಶ್ವಲಾಗಿ ಅವಳು ಯಾವಾಗಲೂ ನೇಲ್ ಪಾಲಿಷ್ ಹಾಕೊಳ್ತಿದ್ಲು. ಬಟ್ ಇವಾಗ ಖಾಲಿ ಕಾಲು ಕಾಣಿಸ್ತಾ ಇದೆ, ನೇಲ್ ಪಾಲಿಷ್ ಏನೂ ಹಾಕಿಲ್ಲ ಅಂತ ಅಂದ್ಬಿಟ್ಟು ನಾನು ಕೊಡು ಹಾಕೊಡ್ತೀನಿ ಅಂತ ಅಂದ್ಬಿಟ್ಟು ಹಳೇದೇನೆಲ್ಲ ಅರ್ಧಂಬರ್ಧ ಹೋಗಿತ್ತು ನೇಲ್ ಪಾಲಿಷ್ ಎಲ್ಲ ತೆಗೆದು ನೇಲ್ಸ್ ಎಲ್ಲ ಕಟ್ ಮಾಡಿ ನೀಟಾಗಿ ಶೇಪ್ ಮಾಡಿಕೊಟ್ಟು ನೇಲ್ ಪಾಲಿಷ್ನ ಹಾಕ್ಕೊಡ್ತಾ ಇದ್ದೀನಿ. ಸೊ ಹೀಗೆ ಮಾತಾಡಿಕೊಂಡು ಅವಳಿಗೆ ಏನು ಮಾಡಿಕೊಡ್ಬೇಕು ಎಲ್ಲನೂ ಮಾಡಿಕೊಟ್ಟೆ. ಸೊ ಬೆಳಗ್ಗೆ ತಿಂಡಿನೂ ಕೂಡ ಆಯಿತು. ಬೆಳಗ್ಗೆ ಬೇಗನೆ ಎದ್ದಿದ್ದರಿಂದ ತಿಂಡಿ ಕೆಲಸ ಎಲ್ಲನೂ ಕಂಪ್ಲೀಟ್ ಆಯಿತು. ಇನ್ನೇನು ಹೋಗಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕಾಗಿತ್ತು ಅಷ್ಟೇನೆ. ಇನ್ನು ನನ್ನ ತಮ್ಮ ಬಂದುಬಿಟ್ಟು ಪ್ರಿಯಾಂಕನ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದೆ. ಯಾಕಂದರೆ ನನಗೆ ಪ್ರಿಯಾಂಕನ ಕೂರಿಸ್ಕೊಂಡು ಒಂದು ಸ್ವಲ್ಪ ಗಾಡಿ ಓಡಿಸೋದಕ್ಕೆ ಭಯ. ಹಾಗಾಗಿ ನಾನು ಯಾವಾಗಲೂ ನನ್ನ ತಮ್ಮನಿಗೆ ಹೇಳ್ಬಿಡ್ತೀನಿ, ಇಲ್ಲಾಂದರೆ ನಮ್ಮ ಅಪ್ಪಂಗೆ ಹೇಳ್ಬಿಡ್ತೀನಿ ಬಂದುಬಿಟ್ಟು ಕರ್ಕೊಂಡು ಹೋಗಿ ಅಂತ. ಕರ್ಕೊಂಡು ಬರುವಾಗ್ಲೂ ಅಷ್ಟೇನೆ, ಇಲ್ಲ ಚಿಂಟು ಕರ್ಕೊಂಬರ್ತಾನೆ, ಇಲ್ಲಾಂದರೆ ನಮ್ಮಪ್ಪ ಕರ್ಕೊಂಬರ್ತಾರೆ. ಸೊ ಎಲ್ಲ ಕೆಲಸನೂ ಆಯ್ತಲ್ಲ, ಹೋಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಆಗ್ಬಿಟ್ಟು ಬಂದೆ.
Back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಗುರುವಾರ, ಟೈಮ್ ಆಗಲೇ 11:40 ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಪ್ಪುನ ಸ್ಕೂಲಿಗೆ ಕಳಿಸಿಲ್ಲ, ಏನಕ್ಕೆ ಅಂತ ಅಂದರೆ ಅಪ್ಪುಗೆ ಇವತ್ತು ವ್ಯಾಕ್ಸಿನೇಷನ್ ಹಾಕ್ಸೋದಿದೆ. ಹಾಗಾಗಿ ಸ್ಕೂಲಿಗೆ ರಜಾ ಹಾಕ್ಸಿದ್ದೀನಿ. ಹೋಗ್ಬಿಟ್ಟು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬರಬೇಕು. ಅವಾಗ ಒಂದ್ಸಲಿ ಪ್ಲ್ಯಾನ್ ಮಾಡಿದ್ವಿ, ಅವಾಗ ಆಗಿರಲಿಲ್ಲ, ತುಂಬ ಮಳೆ ಇದ್ದಿದ್ದ ಕಾರಣ. ಮತ್ತು ಇವನಿಗೆ ಜ್ವರ ಕೂಡ ಇತ್ತು ಆ ಟೈಮಲ್ಲಿ. ಹಾಗಾಗಿ ಅವರು ಕೇಳಿದ್ದಕ್ಕೆ ಬೇಡ ಈಗ ಅಂತ ಹೇಳಿದರು. ಸೊ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಹುಷಾರಾಗೇ ಇದ್ದಾನೆ, ಜ್ವರ ಇರಬಾರ್ದು, ಕೋಲ್ಡ್ ಇರಬಾರ್ದು ಅಂತೆಲ್ಲ ಹೇಳಿದರು. ಸೊ ಇದೇ ಕರೆಕ್ಟ್ ಟೈಮ್ ಅಂತ ಅಂದ್ಬಿಟ್ಟು ಸ್ಕೂಲಿಗೆ ರಜೆ ಹಾಕಿಸಿ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೇಗಿದ್ರು ಅವನಿಗೆ ಜ್ವರ ಬಂದರೆ ನಾಳೆ ಶುಕ್ರವಾರ ಇಂಡಿಪೆಂಡೆನ್ಸ್ ಡೇ ಇದೆ ಅಲ್ಲ, ಸೊ ಹಾಗಾಗಿ ಅವನಿಗೆ ಸ್ಕೂಲ್ ರಜಾ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಯೋಚನೆ ಮಾಡಿಕೊಂಡು ಇವತ್ತೇ ಬೆಸ್ಟ್ ಟೈಮ್ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಹಾಗೆಯೇ ನಮ್ಮಪ್ಪ ಫೋನ್ ಮಾಡಿಬಿಟ್ಟು, ಇಲ್ಲಿ ಕಾಮಧೇನು ಕ್ಷೇತ್ರ ಇದೆ ನಮ್ಮನೆ ನಿಯರ್ ಬೈಯೇ, ಸೊ ಅಲ್ಲಿ ಹೋಗ್ಬಿಟ್ಟು ಬರೋಣ ಬಾ ಅಂತ ಅಂದ್ಬಿಟ್ಟು ಕರೆದ್ರು. ನನ್ನ ತಂಗಿ, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಕೂಡ ಹೋಗ್ಬಿಟ್ಟು ಬರೋಣ ಅಂತ. ಸೊ ಹಾಗಾಗಿ ಇವಾಗ ಪೂಜೆ ಕೂಡ ಆಯಿತು, ಮನೆಯಲ್ಲಿ ಎಲ್ಲ ಕೆಲಸಗಳು ಕೂಡ ಮಾಡಿ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ದೆ. ಸೊ ಇವಾಗ ಹೋಗಬೇಕು, ಬನ್ನಿ ಹೋಗೋಣ. ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಟೈಮ್ ಆಗಿದೆ, ಹೋಗೋಣ. ಫಸ್ಟು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ.
ಸೊ ಪೂಜೆನೂ ಕೂಡ ಆಯಿತು. ಸಿಂಪಲಾಗಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಹೇಗಿದ್ರು ನಮ್ಮಪ್ಪ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ನಾನು ಕೂಡ ಬೇಗ ಬೇಗನೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಪೂಜೆನೂ ಕೂಡ ಮಾಡಿ ಮುಗಿಸ್ಕೊಂಡೆ. ಇನ್ನು ಪ್ರಿಯಾಂಕಾ ಅಲ್ಲಿ ಹೋಗಿ ಸ್ನಾನ ಮಾಡಿ ರೆಡಿ ಆಗ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ಲು. ಇನ್ನು ಅಪ್ಪುಗೆ ಇವತ್ತು ವ್ಯಾಕ್ಸಿನೇಷನ್ ಇತ್ತಲ್ವ, ಸೊ ಹಾಗಾಗಿ ಅವನು ಕೂಡ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇನ್ನೂ ಕೆಲವ್ರು ಕೇಳಿದರು ಈ ಪಾಟಲ್ಲಿ ಏನಿರೋದು, ಯಾವ ಗಿಡ ಅಂತ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಶಂಖಪುಷ್ಪ ಗಿಡ ಅಂತ. ಪ್ರಿಯಾಂಕಾ ಮನೆಗೆ ಹೋದಾಗ ಅದು ಬೀಜ ತೊಗೊಂಬಂದು ಪಾಟಲ್ಲಿ ಸುಮ್ಮನೆ ಹಾಕಿದ್ದೆ, ಅದಿಷ್ಟು ಚೆನ್ನಾಗಿ ಗಿಡ ಬಂದಿದೆ. ಸೊ ತುಳಸಿ ಜೊತೆನೇ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಹಾಗೆ ಬಿಟ್ಬಿಟ್ಟಿದ್ದೆ. ಇನ್ನು ಅಪ್ಪುಗೆ ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕ್ಸೋದು, ಬಟ್ ಈಗೇನೋ ಚೇಂಜ್ ಮಾಡಿದಾರಂತೆ. ನಮ್ಮ ಮನೆ ನಿಯರ್ ಬೈನೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಆ ಒಂದು ದೇವಸ್ಥಾನದಲ್ಲಿ ವ್ಯಾಕ್ಸಿನೇಷನ್ನ ಕೊಡ್ತಾರೆ ಅಂತ ಅಂದ್ಬಿಟ್ಟು ಸಿಸ್ಟರ್ ಹೇಳಿದ್ರು. ಸೊ ಹಾಗಾಗಿ ಅಪ್ಪುನ ಕರ್ಕೊಂಡು ದೇವಸ್ಥಾನದ ಹತ್ರ ಹೋದೆ. ಇನ್ನೂ ಒಂದು ಸ್ವಲ್ಪ ಜನ ಇದ್ರಲ್ಲ ಅಂತ ಅಂದ್ಬಿಟ್ಟು ಹೋಗಿ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಒಳಗಡೆ ಬಂದ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ಜಾಸ್ತಿ ಏನೂ ಜನನೂ ಇರಲಿಲ್ಲ. ಸೊ ಆಂಜನೇಯ ಸ್ವಾಮಿ, ನರಸಿಂಹಸ್ವಾಮಿ, ಗಣೇಶ ದರ್ಶನ ತುಂಬಾ ಚೆನ್ನಾಗಾಯಿತು. ಸೊ ವ್ಯಾಕ್ಸಿನೇಷನ್ ಹಾಕ್ಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಲ್ಲಿ ಒಂದು 2-3 ಜನ ವ್ಯಾಕ್ಸಿನೇಷನ್ ಕೂಡ ಕಂಪ್ಲೀಟ್ ಆಗಿತ್ತು. ಇನ್ನು ನೆಕ್ಸ್ಟ್ ಬಂದರೆ ಅಪ್ಪುದೇ ಇತ್ತು ವ್ಯಾಕ್ಸಿನೇಷನು. ನಾವು ಚಿಕ್ಕೋರಿರುವಾಗ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದು, ಇವಾಗ ಬರ್ತಾಯಿದ್ದೀವಿ. ತುಂಬಾ ಪೀಸ್ಫುಲ್ಲಾಗಿ ಇತ್ತು. ಮತ್ತು ಇವಾಗ ಚೆನ್ನಾಗಿ ಕೂಡ ಎಲ್ಲನೂ ನೀಟಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಚೆನ್ನಾಗೂ ಕೂಡ ಇದೆ. ನಾನಂತೂ ತುಂಬ ವರ್ಷಗಳೇ ಆಗೋಯ್ತು ಅಂತ ಹೇಳ್ಬೋದು ಈ ಒಂದು ದೇವಸ್ಥಾನಕ್ಕೆ ಬಂದು. ದೇವ್ರ ದರ್ಶನ ಮಾಡಿ ಕೂಡ ತುಂಬಾ ಖುಷಿ ಆಯಿತು. ಹಾಗೆಯೇ ಅಪ್ಪುಗೆ ಇವಾಗ ವ್ಯಾಕ್ಸಿನೇಷನ್ ಕೊಡ್ತಾ ಇದ್ದಾರಲ್ವ, ಅವನಂತೂ ಸ್ವಲ್ಪ ಏನೋ ಭಯ ಭಯದಿಂದನೇ ನೋಡ್ತಾ ಇದ್ದ. ಆಮೇಲೆ ಅವರು ಕೈ ಕೊಡು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಇಂಜೆಕ್ಷನ್ ಕೊಟ್ಟರು. ಅವ್ನಿಗೆ ಇಂಜೆಕ್ಷನ್ ಕೊಟ್ಟಿದ್ದು ಕೂಡ ಒಂಥರ ಗೊತ್ತೇ ಆಗಲಿಲ್ಲ. ಸೊ ಆರಾಮಾಗೇ ಕೊಟ್ಬಿಟ್ರು. ಅಪ್ಪುಗೆ ಫಸ್ಟಿಂದನೂ ಕೂಡ ಅಷ್ಟೇ, ಅಂದರೆ ಚಿಕ್ಕ ಪಾಪು ಇರುವಾಗಿಂದ ಇಲ್ಲಿವರೆಗೂ ಈ ಒಬ್ಬರು ಸಿಸ್ಟರೇನೇ ಇಂಜೆಕ್ಷನ್ ಕೊಡೋದು. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾರೆ. ಬೇರೆಯವರೆಲ್ಲ ನಾನು ನೋಡಿದ್ದೀನಿ ಒಂದು ಸ್ವಲ್ಪ ಹಾರ್ಶಾಗಿ ಬೈದ್ಬಿಡೋದು, ಮಕ್ಕಳೇನಾದ್ರು ಅಳ್ತಿದ್ರೆ ಬೈದ್ಬಿಡೋದು, ಗದ್ರು ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಬಟ್ ಇವ್ರು ಆ ಥರ ಎಲ್ಲ ತುಂಬ ಚೆನ್ನಾಗಿ ಆರಾಮಾಗಿ ಮಾತಾಡಿಕೊಂಡು ಎಷ್ಟು ಚೆನ್ನಾಗಿ ವ್ಯಾಕ್ಸಿನೇಷನ್ ಕೊಡ್ತಾರೆ. ಮಕ್ಕಳಿಗೆ ಕೂಡ ಗೊತ್ತೇ ಆಗಲ್ಲ, ಮತ್ತು ತುಂಬ ಜನ ಮಕ್ಕಳು ಅಳೋದೇ ಇಲ್ಲ. ಸೊ ಚೆನ್ನಾಗಿ ಆಯಿತು ವ್ಯಾಕ್ಸಿನೇಷನ್ ಎಲ್ಲನೂ ಕೂಡ. ಇವಾಗ ಅಪ್ಪುನ ಕರ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ತಿಂಡಿ ತಿಂದ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ದೇವಸ್ಥಾನಕ್ಕೆ ಹೊರಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು 12 ಗಂಟೆನೇ ಆಗೋಗ್ಬಿಟ್ಟಿತ್ತು. ನಾವು ಒಂದು ಸ್ವಲ್ಪ ಬೇಗನೆ ಹೋಗೋಣ ಅಂತ ಅಂದ್ಕೊಂಡಿದ್ದು, ಬಟ್ ಅಲ್ಲಿ ನೋಡಿದ್ರೆ ಲೇಟೇ ಆಗೋಯಿತು. ಬಟ್ ದೇವಸ್ಥಾನ ಅಂತೂ ಓಪನ್ ಇರುತ್ತಂತೆ ಈವ್ನಿಂಗ್ ತನಕನೂ. ಪ್ರಿಯಾಂಕಾ ಯಾವಾಗಲೂ ಹೋಗ್ತಿರ್ತಾಳೆ, ಬಟ್ ನಾವೇ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋ ಅಂಥದ್ದು. ನಮಗೆ ಈ ದೇವಸ್ಥಾನ ಇದೆ ಅಂತ ಗೊತ್ತಿತ್ತು, ಬಟ್ ಹೋಗ್ತಾ ಇರೋದು ಫಸ್ಟ್ ಟೈಮ್ ಅಷ್ಟೇನೆ.
ನಮ್ಮನೆಯಿಂದ ತುಂಬಾ ಹತ್ತಿರ ಆಗುತ್ತೆ, ಆಲ್ಮೋಸ್ಟ್ ಒಂದು 15 ನಿಮಿಷಕ್ಕೆಲ್ಲ ನಾವು ಬೇಗನೆ ಹೋಗ್ಬಿಡ್ತೀವಿ. ಸೊ ಚೆನ್ನಾಗಿತ್ತು, ಒಂಥರ ಮಳೆ ಬರ್ತಾಯಿತ್ತು, ವೆದರ್ ಕೂಡ ತುಂಬ ಕೂಲಾಗಿತ್ತು. ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗಂತೂ ಮಾತಾಡಿಕೊಂಡು. ಆಲ್ಮೋಸ್ಟ್ ಒಂದು 15-20 ನಿಮಿಷದಲ್ಲೆಲ್ಲ ದೇವಸ್ಥಾನದಲ್ಲಿದ್ವಿ ಆಲ್ರೆಡಿ. ಮತ್ತು ನಾವು ಅಂದ್ಕೊಂಡ್ವಿ ಇವತ್ತು ಗುರುವಾರ ಬೇರೆ ತುಂಬ ಜಾಸ್ತಿ ಜನ ಇರ್ತಾರೆ, ರಶ್ ಕೂಡ ಇರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ನೋಡಿದ್ರೆ ಜಾಸ್ತಿ ರಶ್ ಕೂಡ ಇರಲಿಲ್ಲ. ತುಂಬ ಆರಾಮಾಗಿ ನಾವು ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ನಿಮಗೂ ಕೂಡ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ದೇವಸ್ಥಾನದ್ದು ಯಾವ ರೀತಿ ಇದೆ ಏನು ಅಂತ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹೀಗೆ ಕಾಮಧೇನು ಕ್ಷೇತ್ರಕ್ಕೆ ಹೋಗೋವಾಗ ಅಲ್ಲಿ ಪಕ್ಕದಲ್ಲೇ ಸಾಯಿಬಾಬಾ ಟೆಂಪಲ್ ಕೂಡ ಇದೆ. ಮೇಲ್ಗಡೆ ಒಂದು ದೊಡ್ಡ ಸಾಯಿಬಾಬಾ ಸ್ಟ್ಯಾಚು ನೋಡಿಬಿಟ್ಟು ನನಗಂತೂ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ಇನ್ನು ಅಲ್ಲಿ ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ಇನ್ನು ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ ಪಾರ್ಕಿಂಗ್ ಹತ್ರ. ಅಲ್ಲಿ ನೋಡಿದ್ರೆ ತುಂಬ ಜನ ಇದ್ದರು. ಇದೇನಪ್ಪ ಇಷ್ಟೊಂದು ಜನ ಇದ್ದಾರೆ ಅಂದರೆ ತುಂಬ ರಶ್ ಇರುತ್ತೆ ಅನಿಸುತ್ತೆ, ನಾವು ಹೋಗಿ ದರ್ಶನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಎಷ್ಟೊತ್ತಾಗೋಗುತ್ತೋ ಅಂತ ಅಂದ್ಕೊಂಡೆ ಬಂದ್ವಿ. ಬಟ್ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನ ಒಳಗಡೆ ಬರ್ತಾ ಬರ್ತಾ ನೋಡಿದ್ರೆ ಅಷ್ಟಾಗೇನು ಜನ ಇರಲಿಲ್ಲ. ಸೊ ಎಲ್ಲ ದರ್ಶನ ಮಾಡ್ಕೊಂಡು ಆಲ್ರೆಡಿ ಮನೆಗೆ ಹೋಗ್ತಾ ಇದ್ದವ್ರನ್ನ ನೋಡ್ಬಿಟ್ಟು ನಾವು ಫುಲ್ಲು ಓ ಇಷ್ಟೊಂದು ಜನ ಇದ್ದಾರೆ, ಏನು ಲೇಟ್ ಆಗುತ್ತೆ ಬಿಡು ಅಂತಲೇ ಅಂದ್ಕೊಂಡ್ವಿ. ಇನ್ನು ಅಪ್ಪು ಅಂತೂ ಬರೋವಾಗಲೇ ಕೈ ನೋವ್ತಾ ಇದೆ ಕೈ ನೋವ್ತಾ ಇದೆ ಅಂತ ಹೇಳ್ತಿದ್ದ. ಅಂದರೆ ಅವ್ನಿಗೆ ಇಂಜೆಕ್ಷನ್ ಏನು ಕೊಟ್ಟಿದ್ರು ಅಲ್ಲ ವ್ಯಾಕ್ಸಿನೇಷನ್, ಸೊ ಅದೊಂದು ಸ್ವಲ್ಪ ಪೇಯ್ನ್ ಆಗ್ತಿತ್ತು ಅವನಿಗೆ. ನಾನು ಏನಾಗಲ್ಲ ಅಪ್ಪು, ದೇವಸ್ಥಾನಕ್ಕೆ ಹೋಗ್ತೀವಿ ಅಲ್ಲ, ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋವಾಗ ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ, ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತೆಲ್ಲ ಹೇಳ್ಕೊಂಡು ಸಮಾಧಾನ ಮಾಡಿಕೊಂಡು ಅವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ವಿ. ಸೊ ಇವಾಗ ಹೊರಗಡೆ ಹೋದ್ಮೇಲೆ ಫುಲ್ ಅಲರ್ಟ್ ಆಗ್ಬಿಟ್ಟ, ಏನೋ ನನಗೆ ಸುಸ್ತು ಆಗ್ತಿಲ್ಲ ಏನೂ ಆಗ್ತಿಲ್ಲ ಅನ್ನೋ ಥರ ಫುಲ್ಲು ಆರಾಮಾಗ್ಬಿಟ್ಟ. ಇನ್ನು ನಾನು ನನ್ನ ತಂಗಿ ನಮ್ಮಮ್ಮ ಮೂರು ಜನ ಕೂಡ ಹೀಗೆ ಮಾತಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಪ್ಪ ಅಂತೂ ಫುಲ್ ಖುಷಿಯಾಗೋಗ್ಬಿಟ್ರು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದಂಗೆ, ಎಷ್ಟು ಮೈಂಡ್ ಪೀಸ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡು. ನಮಗಂತೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದು. ಬಟ್ ನಿಜವಾಗ್ಲೂ ಹೇಳ್ತೀನಿ, ನಾನು ರೆಕಮೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ನೀವೇನಾದರೂ ಹೋಗಬೇಕು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಂತಂದರೆ ಖಂಡಿತ if in case ಹೋಗಲಿಲ್ಲ ಅಂದರೆ ಇಲ್ಲಿ ಹೋಗ್ಬಿಟ್ಟು ಬನ್ನಿ. ತುಂಬಾ ಚೆನ್ನಾಗಿದೆ, ತುಂಬಾ ಒಂಥರ ಫ್ರೆಶ್ ಫೀಲ್ ಅನಿಸುತ್ತೆ, ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ನಿಜ ಗೊತ್ತಿರಲಿಲ್ಲ ಇಷ್ಟು ನಮ್ಮ ಮನೆಗೆ ಹತ್ತಿರ ಇದೆ ಅಂತ ಅಂದಿದ್ದಿದ್ರೆ ಅದು ಎಷ್ಟು ಸತಿ ಹೋಗ್ಬಿಟ್ಟು ಬಂದ್ಬಿಡ್ತಿದ್ನೋ. ಬಟ್ ಬಂದಿರೋದೇ ಇದು ಫಸ್ಟ್ ಟೈಮ್. ಆ ಫೀಲೇ ಒಂಥರ ತುಂಬ ಚೆನ್ನಾಗಿತ್ತು, ನಿಜ ಒಂಥರ ನೆಮ್ಮದಿ ಅಂತಲೂ ಅನ್ನಿಸ್ತು ನನಗೆ ಅವತ್ತಿನ ದಿನ. ಸೊ ಇನ್ನು ನಮ್ಮಪ್ಪ ಬಂದುಬಿಟ್ಟು ಇಲ್ಲಿ ಆರತಿ ಮಾಡೋದಕ್ಕೆ ಅದೇನೋ ಚೀಟಿ ತೊಗೊಬರ್ಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಬರ್ತಿದ್ರು. ಸೊ ಹಾಗಾಗಿ ನಮ್ಮಪ್ಪ ಕ್ಯೂನಲ್ಲಿ ನಾನು ಒಬ್ಬನೇ ಹೋಗ್ಬಿಟ್ಟು ತೊಗೊಂಬರ್ತೀನಿ, ನೀವು ಅಲ್ಲಿ ಕುತ್ಕೊಂಡಿರಿ ಅಂತ ಹೇಳಿದ್ರು. ನಾನು ನನ್ನ ತಂಗಿ ನಮ್ಮಮ್ಮ ಮೂರು ಜನನೂ ಕೂಡ ಇಲ್ಲಿ ಕುತ್ಕೊಂಡಿದ್ದೀವಿ ನಮ್ಮಪ್ಪಂಗೋಸ್ಕರ ವೆಯ್ಟ್ ಮಾಡಿಕೊಂಡು. ಇನ್ನು ನಮ್ಮಪ್ಪ ಅದೇನು ಚೀಟಿ ತೊಗೊಬರ್ಬೇಕಾಗಿತ್ತು, ಹೋಗ್ಬಿಟ್ಟು ತೊಗೊಂಡು ಬಂದರು ಟಿಕೆಟ್ನ. ಅದಾದಮೇಲೆ ಇವಾಗೆಲ್ಲರೂ ಒಟ್ಟಿಗೆ ಲೈನಲ್ಲಿ ನಿಂತ್ಕೊಂಡಿದ್ದೀವಿ ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಅಂತ ಅಂದ್ಬಿಟ್ಟು.
ಇನ್ನು ಅಲ್ಲಿ ದೇವರಿಗೆ ಆರತಿ ಎಲ್ಲ ಮಾಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಮ್ಮ ಮನಸ್ಸಲ್ಲಿ ಏನು ಬೇಡಿಕೆ ಇದೆ ಅದನ್ನು ದೇವ್ರ ಹತ್ರ ಬೇಡ್ಕೊಂಡು ತುಂಬಾ ಚೆನ್ನಾಗಿ ಅನ್ನಿಸ್ತು ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ನನಗೆ ವರ್ಡ್ಸಲ್ಲಿ ಹೇಳೋಕೆ ಗೊತ್ತಾಗ್ತಿಲ್ಲ, ಬಟ್ ನಿಜವಾಗ್ಲೂ ಆ ಫೀಲೇ ಒಂಥರ ತುಂಬ ಚೆನ್ನಾಗಿತ್ತು. ಇನ್ನು ಇಲ್ಲಿ ದೇವಸ್ಥಾನ ಒಳಗಡೆ ಬಂದ್ವಿ ದರ್ಶನ ಮಾಡೋಣ ಅಂತ. ಜಾಸ್ತಿ ಏನೂ ಜನ ಇರಲಿಲ್ಲ, ಆರಾಮಾಗೇ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ನಿಮ್ಮ ಜೊತೆನೂ ಕೂಡ ಯಾವ ರೀತಿ ಇದೆ ಬೃಂದಾವನ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಇನ್ನು ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬರೋವಾಗ ಪಕ್ಕದಲ್ಲೇ ಒಂದು ಮಿನಿ ಶಾಪ್ ಥರ ಇತ್ತು. ಸೊ ಅಲ್ಲಿ ಹೋಗಿ ನಾನು ನಮ್ಮಮ್ಮ ಒಂದಷ್ಟು ಏನಾದರೂ ಇದೆಯಾ ಬೇಕಾಗಿರೋವಂಥದ್ದನ್ನು ನೋಡ್ಕೊಂಡು ತೊಗೊಂಬರೋಣ ಅಂತ ಅಂದ್ಕೊಂಡು ಹೋದ್ವಿ. ನನಗೆ ಅಲ್ಲಿ ಈ ಒಂದು ವಿಗ್ರಹ ತುಂಬಾ ಇಷ್ಟ ಆಯಿತು. 2200 ರೂಪಾಯಿ ಏನೋ ಹಾಕಿದ್ರು, ಬಟ್ ಚೆನ್ನಾಗಿತ್ತು. ವೆಯ್ಟ್ ಕೂಡ ಅಷ್ಟೇ ತುಂಬಾ ವೆಯ್ಟ್ ಆಗಿ ತುಂಬ ಚೆನ್ನಾಗಿತ್ತು. ಇನ್ನು ನಮ್ಮ ಅಮ್ಮನ ಮನೆಗೆ ಅಂತ ಅಂದ್ಬಿಟ್ಟು ದೀಪಕ್ಕೆ ಬತ್ತಿ ಹಾಕ್ತಾರೆ ಅಲ್ವಾ, ಅದೊಂದು ಪುಟ್ಟ ಸ್ಟ್ಯಾಂಡ್ ಥರ ಬರುತ್ತೆ, ಅದನ್ನು ತೊಗೊಂಡ್ವಿ. ಅದು ಬಂದ್ಬಿಟ್ಟು 60 ರೂಪಾಯಿ ಏನೋ ಆಯಿತು. ಸೊ ಅಷ್ಟೇ, ಅದನ್ನು ತೊಗೊಂಡು ಅದಾದಮೇಲೆ ಹೊರಗಡೆ ಬಂದ್ವಿ. ಇಲ್ಲಿ ಹೊರಗಡೆ ಇನ್ನೊಂದು ಚಿಕ್ಕ ಟೆಂಪಲ್ ಇದೆ. ಸೊ ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೊರಗಡೆ ಬಂದ್ವಿ. ಸೊ ತುಂಬಾ ಚೆನ್ನಾಗಿತ್ತು, ತುಂಬ ಮೈಂಡ್ ಪೀಸ್ ಅಂತ ಅನ್ನಿಸ್ತು. ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ. ಫೈನಲಿ ಅಂದ್ಕೊಂಡೇ ಇರಲಿಲ್ಲ ಇವತ್ತು. ಆ್ಯಕ್ಚುಲಾಗಿ ನಾವು ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬರೋ ಥರ ಇದ್ದಿದ್ರೆ ಅದೊಂಥರ. ಬಟ್ ನಮ್ಮಪ್ಪ ಸಡನ್ನಾಗಿ ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಈ ಥರ ಕಾಮಧೇನು ಕ್ಷೇತ್ರಕ್ಕೆ ಹೋಗೋಣ ಅಂತ ರಾಣಿ ಹೇಳ್ತಿದ್ದಾಳೆ, ಬರ್ತೀಯಾ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ಲು. ಸರಿ ಆಯಿತು ಬರ್ತೀನಿ ನಾನು ಅಂತ ಅಂದ್ಬಿಟ್ಟು ಬೇಗ ಬೇಗ ಹೇಗಿದ್ರು ಸ್ನಾನ ಮಾಡಿ ಪೂಜೆ ಮಾಡೋದಿತ್ತಲ್ವ, ಸರಿ ಅಂತ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಬಿಟ್ಟು ಬಂದೆ. ಸೊ ನಿಜ ಇವತ್ತೇನಾದ್ರು ನಾನು ಬಂದಿಲ್ಲ ಅಂದಿದ್ದರೆ ನಾನು ಮಿಸ್ ಮಾಡ್ಕೊತಾ ಇದ್ದೆ. ಬಟ್ ತುಂಬಾ ಚೆನ್ನಾಗಿತ್ತು, ಒಂಥರ ಏನೋ ಮೈಂಡ್ ಪೀಸ್ ಅಂತ ಅನ್ನಿಸ್ತು. ಜೀವನ ಕೂಡ ಯಾವಾಗಾದರೂ ಕರ್ಕೊಂಡು ಈ ಒಂದು ದೇವಸ್ಥಾನಕ್ಕೆ ಬರಬೇಕು. ಇನ್ನು ಅಲ್ಲಿ ಒಂದು ಫೋಟೋನ ತೊಗೊಂಡು ಅಲ್ಲಿಂದ ನಾವು ಇನ್ನೇನು ಅನ್ನದಾನ ಕೂಡ ಇದೆ ಅಂತ ಹೇಳಿದ್ರಲ್ವ, ಸೊ ಅಲ್ಲಿಂದ ನಾವು ಅಲ್ಲಿಗೆ ಹೊರಟ್ವಿ. ಅನ್ನದಾನ ಎಲ್ಲಿ ಮಾಡ್ತಿದ್ದಾರೆ ಅಲ್ಲಿ ಪ್ರಸಾದ ತಿನ್ಕೊಂಡು ಬರೋಣ ಅಂತ. ಸೊ ಅವತ್ತಿನ ದಿನ ಬಂದುಬಿಟ್ಟು ಇಲ್ಲಿ ಸಿಹಿ ಪೊಂಗಲ್ನ ಮಾಡಿದರು. ಪ್ರತಿದಿನವೂ ಕೂಡ ಇಲ್ಲಿ ಏನಾದರೂ ಅನ್ನದಾನ ಇದ್ದೇ ಇರುತ್ತೆ ಅಂತ ನಮಗೆ ಗೊತ್ತಿಲ್ಲ, ಅಲ್ಲಿ ಬಂದಿರೋರು ಹೇಳಿದ್ರು ಪ್ರತಿದಿನವೂ ಕೂಡ ಇರುತ್ತೆ ಅಂತ. ಸೊ ತುಂಬಾ ಚೆನ್ನಾಗಿತ್ತು ಸಿಹಿ ಪೊಂಗಲ್ ಏನು ಕೊಟ್ಟಿದ್ರು ಅಲ್ಲಿ. ಇನ್ನೊಂದ್ಸಲಿ ಹೋಗಿ ಹಾಕ್ಸ್ಕೊಂಬರೋಣ ಅನ್ನೋಷ್ಟು ತುಂಬ ಟೇಸ್ಟಿಯಾಗಿ ಇತ್ತು. ಬಟ್ ಪ್ರಸಾದನ ಪ್ರಸಾದ ಥರನೇ ತಿನ್ನಬೇಕು, ಮತ್ತೆ ಮತ್ತೆ ಹೋಗಿ ತೊಗೊಂಬರ್ಬಾರ್ದು ಅಂತಲೂ ಕೂಡ ಕಮೆಂಟ್ ಮಾಡ್ತೀರಾ ಗೊತ್ತು. ನಮಗೂ ಒಂದೇ ಸಲ ತಿನ್ನೋಕ್ಕಾಗೋದು, ಯಾಕಂದರೆ ಸ್ವೀಟ್ ಅಂದರೆ ಜಾಸ್ತಿ ಯಾರಿಗೂ ತಿನ್ನೋಕ್ಕಾಗಲ್ಲ ಅಲ್ವಾ. ಸೊ ಟೇಸ್ಟ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು ಸಿಹಿ ಪೊಂಗಲ್. ಹಾಗೆ.
ಇನ್ನು ಪ್ರಿಯಾಂಕಾ ಅಂತೂ ಹೊರಗಡೆ ಬಂದಮೇಲೆ ಅವಳಿಗೆ ಎಸ್ಪೆಷಲಿ ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದಾಗ ಕಡಲೆಪುರಿ ತುಂಬ ಇಷ್ಟ ಆಗುತ್ತಂತೆ. ಸೊ ಹಾಗಾಗಿ ಕಡಲೆಪುರಿ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡ್ಲು. ಸೊ ಆನ್ the way ಬರ್ತಾ ಹಾಗೇ ನನಗೂ ಕೂಡ ಮುಸ್ಕಿನ ಜೋಳ ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದ್ವಿ. ಸೊ ಹೀಗೆ ಒಂದಷ್ಟು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆರಾಮಾಗಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ 3:30 ಆಗಿತ್ತು. ಅದಾದಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಮತ್ತು
ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ದೇವಸ್ಥಾನದಿಂದ ಬಂದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ತುಂಬಾ ತಲೆನೋವ್ತಾಯಿತ್ತು. ಮನೆಗೆ ಹೋಗ್ಬಿಟ್ಟು ಮಲ್ಕೊಂಡವಳು ನೈಟ್ ಎದ್ದು ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಮತ್ತೆ ಮಲ್ಕೊಂಡಿದ್ದೀನಿ. ತುಂಬ ಯಾಕೋ ಗೊತ್ತಿಲ್ಲ, ತುಂಬಾ ತುಂಬ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಮತ್ತು ಇವಾಗ ಒಂದಷ್ಟು ವಿಡಿಯೋಸ್ ಎಲ್ಲ ಇತ್ತು, ಎಡಿಟ್ ಮಾಡಬೇಕಾಗಿತ್ತು. ಸೊ ಎಲ್ಲ ಎಡಿಟ್ ಮಾಡ್ತಾಯಿದ್ದೆ. ಮತ್ತು ಪ್ರಿಯಾಂಕಾ ಕೂಡ ಇವತ್ತು ಡಾಕ್ಟರ್ ಚೆಕಪ್ ಇದೆ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದಾಳೆ, ಪಪ್ಪ ಕರ್ಕೊಂಡು ಹೋದರು. ಇನ್ನು ನಂದು ಕೂಡ ಇವತ್ತು ಚೆಕಪ್ ಇತ್ತು, ಮಧ್ಯಾಹ್ನ ಹಾಗೆ ಹೋಗಬೇಕು, ಒಂದು 12:30 1 ಗಂಟೆ ಹಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮನೂ ಕೂಡ ಬರ್ತಾರೆ. ಇನ್ನು ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ಬೆಳಗ್ಗೆ ಇಲ್ಲಿಗೆ ಬಂದವಳು, ಪ್ರಿಯಾಂಕಾ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಇನ್ನು ಅವಳು ಕೂಡ ಹಾಸ್ಪಿಟ್ಲಿಗೆ ಹೋದ್ಲಲ್ಲ, ಸರಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಕೂಡ ಹಿಂಗೆ ನಮ್ಮ ಅಮ್ಮನ ಮನೆಯಿಂದನೇ ಹೋಗಬೇಕು. ಸೊ ಹಾಗಾಗಿ ಇಲ್ಲಿಂದನೇ ಹೋಗೋಣ ಅಂದ್ಕೊಂಡು ಇದ್ದೀನಿ. ನಮ್ಮಮ್ಮ ಏನೋ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಬೇಗ ಬೇಗ ಹಾಸ್ಪಿಟಲ್ಗೆ ಹೋಗಬೇಕು. ನನಗಂತೂ ಇನ್ನೇನು ಈ ಸಲ ಹೋದರೆ ಸ್ಕ್ಯಾನಿಂಗಿಗೆ ಬರ್ಕೊಂಡು ಕೊಡ್ತಾರೆ, ಅನಾಮಲಿ ಸ್ಕ್ಯಾನಿಂಗಿಗೆ. ನನಗೆ 22 ವೀಕ್ಸಿಗೆ ಮಾಡೋದಕ್ಕೆ ಅಂತ ಹೇಳಿದ್ದಾರೆ ಡಾಕ್ಟರು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. 19ರಿಂದ 22 ವೀಕ್ಸ್ವರೆಗೂ ಮಾಡ್ಬೋದು, 23 ವೀಕ್ಸ್ವರೆಗೂ ಮಾಡ್ಬೋದು ಅಂತ ಹೇಳಿದ್ದಾರೆ ಸ್ಕ್ಯಾನಿಂಗ್ನ. ಬಟ್ ಯಾವುದಕ್ಕೂ ಅಲ್ಲ, ಈ ಸತಿ ಹೋದಾಗ ನನಗೆ ಬರ್ಕೊಡ್ತಾರೆ ಸ್ಕ್ಯಾನಿಂಗಿಗೆ ಅನ್ನೋದೊಂದಿದೆ. ಯಾಕಂದರೆ ಅಲ್ಲಿ ಏನು ಕ್ಲಿನಿಕ್ಕಿಗೆ ಹೋಗ್ತಾ ಇರೋದು ನಾನು, ಅಲ್ಲಿ ಏನು ಸ್ಕ್ಯಾನಿಂಗ್ ಅದೆಲ್ಲ ಏನೂ ಇಲ್ಲ. ಹೊರಗಡೆ ಅವ್ರು ಎಲ್ಲಿ ಬರ್ಕೊಡ್ತಾರೆ ಅಲ್ಲಿಯೇ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರಬೇಕು. ಇನ್ನು ಒಂದು 7 ಮಂತ್ಸಿಂದ ನಾನು ಹಾಸ್ಪಿಟಲ್ಗೆ ತೋರಿಸೋಣ ಅಂತ ಅಂದ್ಕೊತಾ ಇದ್ದೀನಿ. ಅಂದರೆ ಅಪ್ಪುಗೆ ನಾನು ಬಂದುಬಿಟ್ಟು ಕಾರ್ಡ್ ರೋಡ್ ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದಿದ್ದು, ಬಸವೇಶ್ವರ ನಗರ ಹತ್ರ ಇದೆ ಅಲ್ಲ, ಸೊ ಅಲ್ಲಿ. ಇವಾಗ್ಲೂ ಕೂಡ ಅಲ್ಲೇ ಅಂದ್ಕೊತಾ ಇದ್ದೀನಿ, ನೋಡೋಣ ನಮಗೆ ನಮ್ಮ ಡಾಕ್ಟರ್ ಎಲ್ಲಿ ಸಜೆಸ್ಟ್ ಮಾಡ್ತಾರೆ ಅಂತ. ಸೊ ಅದನ್ನು ಆಮೇಲೆ ನೋಡಿಕೊಂಡು ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಹಾಸ್ಪಿಟಲಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ನಾನು ತೋರಿಸ್ತಾ ಇರೋದು ಕ್ಲಿನಿಕಲ್ಲೇನೆ. ಸೊ ಇವಾಗ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರಬೇಕು. ಇನ್ನೂ ಗ್ಲೂಕೋಸ್ ಟೆಸ್ಟ್ ಎಲ್ಲ ಕೂಡ ಕೊಡಬೇಕು ಅವರು, ಅದೆಲ್ಲ ಯಾವುದೂ ಕೂಡ ನನಗೆ ಕೊಟ್ಟಿಲ್ಲ. ಇನ್ನೇನು ನನಗೆ 5 ಮಂತ್ಸ್ ಕಂಪ್ಲೀಟ್ ಆಯಿತು, ಇವಾಗ 6 ಮಂತ್ಸ್ ರನ್ನಿಂಗ್ ಇದೆ. ಎಷ್ಟು ಬೇಗ ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ, ಇಷ್ಟು ಪಟಪಟ ಅಂತ ಹೊರ್ಟೋಯ್ತು ಅಂತ ಅನ್ನಿಸ್ತಾ ಇದೆ ಇವಾಗ ನೆನೆಸ್ಕೊಂಡ್ರೆ. ಇನ್ನೇನು ಒಂದು 3 ತಿಂಗಳಲ್ಲಿ ಆಗಲೇ 9 ತಿಂಗಳಾಗಿ ಹೋಗ್ಬಿಡುತ್ತೆ, ಇನ್ನೇನು ಮಗುನೇ ಬಂದ್ಬಿಡುತ್ತೆ. ಸೊ ಒಂಥರ ಖುಷಿ ಇದೆ, ಹಾಗೆ ಭಯ ಕೂಡ ಇದೆ ಈಗ ನಮ್ಮಲ್ಲಿ ಸ್ಕ್ಯಾನಿಂಗ್ ಹೋಗೋಕ್ಕೆ.
ನೋಡೋಣ, ಇವತ್ತು ಟಿಫಿನ್ ಕೇಸ್ ಏನಾದರೂ ಸ್ಕ್ಯಾನಿಂಗಿಗೆ ಬರ್ಕೊಂಡು ಕೊಟ್ಟರೆ ನಾನು ನೆಕ್ಸ್ಟು ನಾಳೆ ಹಾಗೆ ಹೋಗಬೇಕು. ಸೊ ಜೀವನಿಗೆ ಕೂಡ ರಜಾ ಇರುತ್ತೆ ಅಲ್ವಾ, ಸೊ ಜೀವನ್ ಜೊತೆ ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬರ್ಬೋದು. ಸೊ ಈ ರೀತಿಯಾಗಿ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ ಅಂದ್ಬಿಟ್ಟು. ಅಲ್ಲಿಗೆ ಹೋದ್ಮೇಲೆ ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಏನು ಹೇಳಿದ್ರು ಡಾಕ್ಟರ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.